ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದು ಕೇಸ್ ಕೂಡ ದಾಖಲಾಗಿದೆ. ಈ ಕೇಸ್ನಲ್ಲೂ ಯಾವ ಕಾರಣಕ್ಕೂ ನಂದು ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಇಲ್ಲ. ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಇಲಾಖೆಯವರು ಇವತ್ತು ಎಫ್ ಐ ಆರನ್ನು ದಾಖಲೆ ಮಾಡಿದ್ದಾರೆ. ದಾಖಲೆ ಮಾಡೋದು ಸಹಜನೇ. ನೀವು ಸಮಾಜದ ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಬೆಂಕಿ ಇಟ್ಕೊಂಡು ಹೋದ ಅಂದರೆ ಪೊಲೀಸರು ಸುಮ್ಮನೆ ಕೂತ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಅದರಿಂದ ಅವ್ರು ಕ್ರಮ ಜರುಗಿಸಿದ್ದಾರೆ. ಆದರೆ ನಾನಿವತ್ತು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ ಪೊಲೀಸ್ ಇಲಾಖೆಯಲ್ಲಿ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೂಡ ಕೇಳ್ತಾ ಇದ್ದೀನಿ ನಾನು ನಿಮ್ಮ ಮೂಲಕ. ನಾನು ಹಸ್ತಕ್ಷೇಪ ಮಾಡ್ತಾ ಇದ್ದೀನಿ ತನಿಖೆಯಲ್ಲಿ ತಾವು ಯಾರು ಕೂಡ ಭಾವಿಸ್ಬೇಡಿ. ಆದರೆ ತಮ್ಮ ಮೂಲಕ ನಾನು ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ, ಈ ಪ್ರಕರಣವನ್ನು ಮುಕ್ತಾಯಗೊಳಿಸಿ. ಅವ್ರು ಯಾರಿದ್ದಾರೆ, ಅವರು ರಾಜಕೀಯವಾಗಿ ಏನು ನನಗೆ ತೊಂದರೆ ಮಾಡಲಿಕ್ಕೆ ಹೋದರು ಇವತ್ತು ಅವರೇ ಅನುಭವಿಸ್ತಾ ಇದ್ದಾರೆ. ಅವ್ರಿಗಾಗಬೇಕಾಗಿರುವಂಥ ರಾಜಕೀಯ ಶಿಕ್ಷೆ, ಬೇರೆ ಥರ ಶಿಕ್ಷೆ ಅವ್ರಿಗಾಗಬೇಕು ಅಂತ ನಾನು ಯಾವತ್ತೂ ಕೂಡ ಯೋಚನೆ ಮಾಡೋದಿಲ್ಲ. ಅವರೆಲ್ಲರೂ ಕೂಡ ಚೆನ್ನಾಗಿ ಅವ್ರ ಜೀವನವನ್ನು ನಡೆಸಲಿ, ಕೌಟುಂಬಿಕ ಜೀವನ ಚೆನ್ನಾಗಿರಲಿ, ಅವರ ಸಾಮಾಜಿಕ ಜೀವನ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿ ಬಾಳಿ ಬೆಳೀಲಿ. ಆದರೆ ರಾಜಕೀಯವಾಗಿ ಅವ್ರಿಗಾಗಬೇಕಾಗಿರುವಂಥ ಶಿಕ್ಷೆ ಈಗಾಗಲೇ ಈ ನಾಡಿನ ಜನತೆ ಕೊಟ್ಟಾಗಿದೆ. ದಯವಿಟ್ಟು ತಾವು ಯಾವುದೇ ರೀತಿಯಾದಂಥ ಅವ್ರಿಗೆ ಸಹಾಯ ಮಾಡೋಕ್ಕಾಗಂಗಿದ್ರೆ ಕಾನೂನಾತ್ಮಕವಾಗಿ, ನಾನೊಬ್ಬ ವಕೀಲನಾಗಿ ಏನೆಲ್ಲ ಮಾತಾಡೋಕ್ಕಾಗಲ್ಲ, ಕಾನೂನಾತ್ಮಕವಾಗಿ ದಯವಿಟ್ಟು ಆ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೆ ಸಾಧ್ಯ ಇದ್ದರೆ ಅದನ್ನ ಇವತ್ತಿಗೆ ಇಲ್ಲಿಗೆ ನಿಲ್ಲಿಸಿ ಅಂತೇಳಿ ನಾನು ವರಿಷ್ಠಾಧಿಕಾರಿಗಳಿಗೆ ಮತ್ತು ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ನಾನು ಇವತ್ತು ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ನಾನು ಮಾಡಿಬಿಟ್ಟೆ, ಇವ್ರನ್ನ ಇದು ಮಾಡ್ತೀನಿ, ಯಾವುದೋ ಒಂದು ಕೇಸನ್ನು ಹಾಕಿ ಅವ್ರನ್ನ ಜೈಲಿಗೆ ಹಾಕ್ಸ್ಬೇಕು ಅಂತ ಹೇಳುವಂಥ ಉದ್ದೇಶ ಇದ್ದರೆ ನನಗೆ ಬೇರೆ ಥರ ಮಾರ್ಗಗಳು ಬೇರೆಷ್ಟು ಬೇಕಾದಷ್ಟು. ಅವರೇ ಬಂದು ಅವ್ರ ತಲೆ ಮೇಲೆ ಹಾಕ್ಕೊಂಡಿರೋದು, ಅವರೇ ತಲೆ ಮೇಲೆ ಹಾಕ್ಕೊಂಡಿದ್ದಾರೆ. ಇವತ್ತು ಪಾಪ ಸಣ್ಣ ಸಣ್ಣ ವಯಸ್ಸಿನವ್ರನ್ನೂ ಕೂಡ ಇವತ್ತು ಅಪರಾಧಿ ಮಾಡುವಂಥವ್ರು ಭಾಳ ನಿಸಿಮ್ರವ್ರು ಮಾಡ್ಕೊಂಡೇ ಬಂದಿದ್ದಾರೆ. ಅದರಿಂದ ಇಂಥ ರೀತಿಯಾದಂಥ ದಾರಿ ತಪ್ಪಿಸುವಂಥ ಸಮಾಜದಲ್ಲಿ ಕೆಲಸವನ್ನು ನಿಲ್ಲಿಸಿ, ನೀವು ನೈಜವಾದಂಥ ಪ್ರಶ್ನೆಗಳನ್ನು ನಾವು ಆಡಳಿತದಲ್ಲಿರೋರನ್ನ ಕೇಳುವಂಥದ್ದು ನಿಮ್ಮ ಹಕ್ಕು. ನೀವು ವಿರೋಧ ಪಕ್ಷದಲ್ಲಿದ್ದೀರ, ಕೇಳಿ. ಇವತ್ತು ಕೂಡ ನಾನು ಒಂದು ಮಾತನ್ನು ಅವರಿಗೆ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಏನೇ ತಪ್ಪು ಮಾಡಿದರೂ ಕೂಡ ಅದನ್ನು ತಿದ್ಕೊಳ್ಳೋಕೆ ತಯಾರಾಗಿದ್ದೀನಿ. ನಾನೇನು ಸರ್ವಜ್ಞ ಅಲ್ಲ, ಯಾರೂ ಕೂಡ ಇಲ್ಲಿ ಸರ್ವಜ್ಞರಲ್ಲ. ನಾವೆಲ್ಲರೂ ಕೂಡ ಮನುಷ್ಯರೇ, ತಪ್ಪು ಮಾಡ್ತೀವಿ. ಆದರೆ ತಪ್ಪನ್ನು ತಿದ್ದುಕೊಂಡು ಸಮಾಜಕ್ಕೆ ಒಳ್ಳೇದು ಮಾಡುವಂಥ ಒಳ್ಳೆ ಹಿತವಚನಗಳನ್ನ ಹೇಳಿದ್ರೆ ಖಂಡಿತವಾಗಿ ನಾನು ಪಾಲನೆ ಮಾಡ್ತೀನಿ. ಆದರೆ ಉಪದೇಶಗಳನ್ನ ಹೇಳಬೇಡಿ. ನಿಮ್ಮ ಸಂಪೂರ್ಣ ಇತಿಹಾಸ ಜನರ ಮುಂದೆ ಇದೆ. ಯಾರ್ಯಾರು ಏನೇನು ಮಾಡಿದ್ದಾರೆ, ಯಾವ ಸಂದರ್ಭದಲ್ಲಿ ಕೋರ್ಟ್ ಯಾರ ಬಗ್ಗೆ ಚೀಮಾರಿ ಹಾಕಿದ್ದಾರೆ, ಯಾರ ಮೇಲೆ ಪ್ರಕರಣಗಳು ನಡೀತಾ ಇದೆ, ಯಾರ ಮೇಲೆ ಭ್ರಷ್ಟಾಚಾರ ಪ್ರಕರಣಗಳು ನಡೆದು, ಯಾರ್ಯಾರು ಜೈಲಿಗೆ ಹೋಗದೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ, ಇದೆಲ್ಲ ಕೂಡ ಕೊಡಗಿನ ಜನರ ಮುಂದೆ ಇದೆ. ಯಾರ್ಯಾರು ಯಾವ ರೀತಿ ಕಳ್ಳ ವ್ಯಾಪಾರ ಮಾಡಿದ್ದಾರೆ, ಯಾರು ಧನ ವ್ಯಾಪಾರಿಗಳು ಯಾರು, ಕೇರಳದವ್ರ ಜೊತೆ ವ್ಯಾಪಾರ ಸಂಬಂಧ ಇಟ್ಕೊಂಡಿರೋರು ಯಾರು, ಜನರಿಗೆ ಗೊತ್ತಿದೆ. ನಾನು ಹೇಳಬೇಕಾಗಿಲ್ಲ, ಜನರಿಗೆ ಎಲ್ಲರಿಗೂ ಗೊತ್ತಿದೆ. ದೇಶವನ್ನು ಸಾಧಿಸುವಂಥದ್ದಾಗಲಿ, ಅಧಿಕಾರವನ್ನು ದುರ್ಬಳಕೆ ಮಾಡಿ ನನ್ನ ರಾಜಕೀಯ ವಿರೋಧಿಗಳನ್ನು ತುಳಿದು ರಾಜಕೀಯ ಮಾಡಬೇಕಾದಾಗಲಿ ಇಂಥದ್ದು ಯಾವುದಕ್ಕೂ ಕೂಡ ಯಾವತ್ತೂ ಕೈ ಹಾಕಲಿಲ್ಲ, ಹಾಕೋದು ಇಲ್ಲ. ಮಾಡಬೇಕಾಗಿದ್ದರೆ ಇವತ್ತು ಭ್ರಷ್ಟಾಚಾರ ಪ್ರಕರಣಗಳನ್ನು ಎದುರಿಸ್ತಾ ಇರೋರು ಇಲ್ಲಿ ಕೆಲವು ನಾಯಕರಿದ್ದಾರೆ. ನಾನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿ ಕೆಲಸ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ಅಡ್ವೊಕೇಟ್ ಜನರಲ್ ಆಗಿ ಆರು ವರ್ಷ ಕೆಲಸ ಮಾಡಿದ್ದೀನಿ. ಅಧಿಕಾರಿ ವರ್ಗದವ್ರ ಹತ್ರ ನನಗೆ ಭಾಳ ಸಂಪರ್ಕ ಇದೆ. ಜೈಲಿಗೆ ಹಾಕ್ಸ್ಕೊಂಡಿದ್ದೀನಿ, ಇರೋ ವಾಸ್ತವ ವಾಸ್ತವವನ್ನು ಹೇಳ್ತೀನಿ. ಆದರೆ ಯಾವತ್ತೂ ಕೂಡ ಆ ಪ್ರಕರಣಗಳ ಕಡೆ ತಿರುಗೂ ನೋಡಿ, ಅರಣ್ಯ ಭೂ ಕಬಳಿಕೆ ಕೇಸ್ಗಳಿದೆ, ಆದರೆ ಅದು ಕಾನೂನು ಪ್ರಕ್ರಿಯೆ, ಕಾನೂನಿನ ಕೆಳಗಡೆ ಏನೇನು ಆಗಬೇಕು ನಡೀಲಿ ಅಂತ ಬಿಟ್ಟಿದ್ದೀನಿ. ಅದನ್ನು ವಿಶೇಷವಾಗಿ ಗುರುತಿಸಿ ಅವ್ರಿಗೆ ಏನಾದ್ರು ತೊಂದರೆ ಮಾಡಬೇಕು ಅಂತ ಹೇಳುವಂಥ ರಾಜಕಾರಣ ನಾನು ಮಾಡಿಲ್ಲ, ಮಾಡೋದು ಇಲ್ಲ. ಇವತ್ತು ಏನು ಪ್ರತಿಕ್ರಿಯೆ ಇವತ್ತು ನಾವು ಕಾಣ್ತಾ ಇದ್ದೀವಿ, ಯಾರಿಗಾರೇ ಒಬ್ಬರಿಗೆ, ಯಾವುದೇ ಸಂಘ ಸಂಸ್ಥೆ ಇರ್ಬೋದು, ನಮ್ಮ ರಾಜಕೀಯ ನಾಯಕರು ಇಲ್ಲಿ ನಮ್ಮ ಪಕ್ಷದ ನಾಯಕರು ಕೂತಿದ್ದಾರೆ, ಯಾರಿಗಾರೇ ಒಬ್ಬರಿಗೆ ನಾನು ದೂರವಾಣಿ ಮೂಲಕ ಕರೆ ಮಾಡಿ ಇದರ ಬಗ್ಗೆ ಪ್ರತಿಕ್ರಿಯಿಸಿ ಅಂತ ಹೇಳಿದರೆ ನಾನು ಶಾಸಕ ಸ್ಥಾನಕ್ಕೆ ಈ ತಕ್ಷಣ ರಾಜೀನಾಮೆ ಕೊಡ್ತೀನಿ. ಯಾರು ಒಬ್ಬರಿಗೆ ಹೇಳಿದ್ರೆ ಆತ್ಮಸಾಕ್ಷಿ ಇರಬೇಕು ಒಬ್ಬ ಮನುಷ್ಯನಿಗೆ. ನಾವು ಕೊನೆಯದಾಗಿ ನಮ್ಮ ಆತ್ಮಸಾಕ್ಷಿಗೆ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯ. ಆದರೆ ಇವತ್ತು ಅವರೇನು ಸರಣಿ ಪತ್ರಿಕಾಗೋಷ್ಠಿಗಳನ್ನು ಮಾಡಿಸ್ತಾ ಇದ್ದಾರೆ ಅವರ ಪಕ್ಷದ ಕಡೆಯಿಂದ, ಅವರು ಇವ್ರ ಕಡೆಯಿಂದ, ಅದು ಅವ್ರು ಹೇಳಿ ಮಾಡಿಸ್ತಾರೆ. ಮತ್ತು ನಮ್ಮ ಬೆಂಬಲಕ್ಕೆ ಯಾರು ಅವರಾಗೆ ನಿಂತರು, ಅವರ ಸ್ವತಂತ್ರವಾಗಿ ಅವರ ಆಲೋಚನೆ ಮಾಡಿ ಏನು ನಿರ್ಣಯಗಳನ್ನು ತಗೊಂಡ್ರು ಅವ್ರನ್ನ ತಡೀತಾ ಇದ್ದಾರೆ. ಈ ಕೆಲಸಕ್ಕೆ ಅವ್ರ ಕೈ ಹಾಕಿ. ನೀವ್ಯಾಕೆ ಪೊನ್ನಣ್ಣನ ಪರ ಮಾತಾಡ್ತಾ ಇದ್ದೀರಾ? ನಮ್ಗೆ ಯಾವಾಗ ಚ ದ ಇದು ಏನು ದಫನ ಮಾಡೋದು ನಮ್ಮದು, ನಮಗೆ ಪ್ರತಿಭಟನೆ ಮಾಡಿದಾಗ ಯಾಕೆ ಮಾಡಲಿಲ್ಲ? ಈಗ ಯಾರ್ಯಾರಿಗೆ ಯಾವಾಗ ಪ್ರತಿಭಟನೆ ಆದಾಗ ಏನು ಮಾಡಿದ್ರು, ಅದಕ್ಕೆ ಯಾಕೆ ಪ್ರತಿಕ್ರಿಯಿಸಲಿಲ್ಲ ಅಂತ ನಾನು ಉತ್ತರ ಕೊಡೋಕ್ಕಾಗಲ್ಲ, ಯಾರು ಉತ್ತರ ಕೊಡೋಕ್ಕಾಗಲ್ಲ. ಇವತ್ತಿನ ಸಂದರ್ಭ ಅನುಗುಣವಾಗಿ ಜನ ಪ್ರತಿಕ್ರಿಯೆ ಮಾಡ್ತಾರೆ, ಇವತ್ತಿನ ಸಂದರ್ಭ ಅನುಗುಣವಾಗಿ ಜನರ ಭಾವನೆಗಳು, ಅದಕ್ಕೆ ನಾವು ಗೌರವಿಸ್ಬೇಕು. ಅದರಿಂದ ನಾನು ಯಾರಿಗೂ ಹೇಳಿಲ್ಲ, ಹೇಳೋದು ಇಲ್ಲ. ನಿಮ್ಗೆ ನಿಜ ಹೇಳ್ಬೇಕಂದ್ರೆ ಒಂದು ಗಂಟೆ ಮಧ್ಯಾಹ್ನ ನನ್ನ ಹೆಂಡತಿ ಟೀಚರಾಗಿ ಕೆಲಸ ಮಾಡ್ತಾರೆ, ಅಲ್ಲಿಂದ ಫೋನ್ ಮಾಡಿದ್ರು, ಏನು ಹಿಂಗೆ ಮಾಡಿಬಿಟ್ಟಿದ್ದಾರಲ್ಲ ಅಂತ. ನಾನು ಹೇಳಿದ್ದು, ಏನು ನೀನು ಚಿಂತೆ ಮಾಡಬೇಡ, ನನಗೇನು ಅವರು ಯಾವುದೋ ಪಾಪ ಮುಳ್ಳಿಗೆ ಇಟ್ಟಿದ್ದಾರೆ ಬೆಂಕಿ, ತೊಂದರೆ ಇಲ್ಲ, ಆದರೆ ಆರು ಗಂಟೆ ಏಳು ಗಂಟೆ ಮೇಲೆ ನಿನಗೆ ಗೊತ್ತಾಗುತ್ತೆ ಯಾವ ಥರ ಇದರದ್ದು ಪ್ರತಿಫಲ ಅವ್ರಿಗೆ ಸಿಗ್ತದೆ ಅಂತ ಹೇಳಿ ಹೇಳಿದೆ. ಆದರೆ ನಾನು ನಿರೀಕ್ಷೆ ಮಾಡಲಿಲ್ಲ, ಅದಕ್ಕೆ ಮೀರಿ ಜನ ಪ್ರತಿಕ್ರಿಯೆ ಮಾಡಿದ್ದಾರೆ. ಅದನ್ನು ಇವರು ಜನಾಭಿಪ್ರಾಯ ಅಂತ ಒಪ್ಪಬೇಕಲ್ಲ, ಅವ್ರಿಗೆ ಫೋನ್ ಮಾಡೋದು, ಅವ್ರಿಗೆ ಧಮಕಿ ಹಾಕೋದು, ನೀನು ಯಾಕೆ ಹೋದೆ ಅಲ್ಲಿಗೆ, ನೀನು ಯಾಕೆ ಹೋದೆ ಅಲ್ಲಿ, ಈ ರೀತಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದನ್ನು ದಯವಿಟ್ಟು ತಾವು ನಿಲ್ಲಿಸಿ ಅಂತ ಹೇಳಲಿಕ್ಕೆ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೇಳುವಂಥ ಉದ್ದೇಶದಿಂದ ಇದನ್ನು ತಂದಿದ್ದೇನೆ. ಮುಖ್ಯವಾಗಿ ಮೊದಲನೇದಾಗಿ ನಾನು ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ, ಕೊಡಗು ಜಿಲ್ಲೆಯ ವಿವಿಧ ಸಮಾಜಗಳ ನಾಯಕರಿಗೆ, ಮುಖಂಡರುಗಳಿಗೆ, ನಮ್ಮ ಪಕ್ಷದ ಎಲ್ಲ ನಾಯಕರುಗಳಿಗೆ, ಕಾರ್ಯಕರ್ತರಿಗೆ, ಭಾಳ ಮುಖ್ಯವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರುವಂಥ ಹಲವಾರು ಕಾರ್ಯಕರ್ತರು, ನಾಯಕರು ಕೂಡ ನಾನು ಇವತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲೋಗಿ ಕುಳ್ಳುತ್ತಿತ್ತಲ್ಲ ಪೂಜೆಲಿ ಬಿಡುತ್ತೆ.
ವಿರಾಜಪೇಟೆಯಲ್ಲಿ ನಡೆದಂಥ ಪ್ರತಿಭಟನೆಯ ವಿರುದ್ಧ ಅವರೆಲ್ಲರೂ ಕೂಡ ಧ್ವನಿ ಎತ್ತಿದ್ದಾರೆ, ಅದನ್ನು ಖಂಡಿಸಿದ್ದಾರೆ, ನನಗೂ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕೆ ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ಬಹುಶಃ ಇದಕ್ಕೇನು ಕಾರಣ ಅಂತ ಒಂದು ವ್ಯಾಪಕವಾದಂಥ ಆಕ್ರೋಶ ಏನು ನಾವಿಲ್ಲಿ ನಾಗರಿಕ ಸಮಾಜದಲ್ಲಿ ನೋಡಿದ್ವಿ, ಅದಕ್ಕೇನು ಕಾರಣ ಅಂತ ಭಾರತೀಯ ಜನತಾ ಪಕ್ಷದ ಕೆಲವು ನಾಯಕರು ಅರ್ಥ ಮಾಡಿಕೊಂಡ್ರೆ ಈ ಪರಿಸ್ಥಿತಿ ಉದ್ಭವ ಆಗ್ತದೆ. ಮೊದಲನೇದಾಗಿ ಕರ್ನಾಟಕ ಅದ್ಯಂತ ಇವತ್ತು ಬೆಲೆ ಏರಿಕೆಯ ಮೇಲೆ ಅವರು ಪ್ರತಿಭಟನೆಯನ್ನು ಮಾಡ್ತಾರೆ. ಬಿ ಜೆ ಪಿಯ ಎಲ್ಲ ನಾಯಕರು ಕೂಡ ಮಾಡಿದ್ದಾರೆ. ವಿರೋಧ ಪಕ್ಷದ ನಾಯಕರಿರ್ಬೋದು, ಅವರ ರಾಜ್ಯ ಅಧ್ಯಕ್ಷರಿರ್ಬೋದು, ಎಲ್ಲೂ ಕೂಡ ಈ ರೀತಿಯಾದಂಥ ಪ್ರತಿಭಟನೆ ನಡೆದಿಲ್ಲ. ಪ್ರತಿಕೃತಿಯನ್ನು ಚಟ್ಟ ಕಟ್ಟಿ ದಹನ ಮಾಡುವಂಥದ್ದು ಎಲ್ಲೂ ಕೂಡ ನಡೆದಿಲ್ಲ. ಕೊಡಗು ಜಿಲ್ಲೆಯಲ್ಲೇ ಬೇರೆ ಬೇರೆ ಕಡೆ ನಡೆದರೂ ಕೂಡ ಇಂಥದ್ದಾಗಲಿಲ್ಲ. ಆದರೆ ವಿರಾಜಪೇಟೆಯಲ್ಲಿ ಮಾತ್ರ ಯಾಕೆ ನಡೀತಿದೆ ಅಂತ ಹೇಳುವಂಥದ್ದಕ್ಕೆ ಒಂದು ಕಾರಣ ಜನರ ಮನಸ್ಸಿನಲ್ಲಿ ಆಕ್ರೋಶ ಉಂಟಾಗಲಿಕ್ಕೆ. ಎರಡನೇದು, ನಾನು ಶಾಸಕನಾಗೋಕ್ಕಿಂತ ಮೊದಲು, ಶಾಸಕನಾಗಿದ್ದ ನಂತರ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಜನರ ಸೇವೆ ಮಾಡಿದ್ದೀನಿ. ನಾನು ಅಡ್ವೊಕೇಟ್ ಜನರಲ್ ಆಗಿರುವಂಥ ಸಂದರ್ಭದಲ್ಲಿರ್ಬೋದು ಮತ್ತು ಸಾರ್ವಜನಿಕ ಜೀವನದಲ್ಲಿ ಮತ್ತು ಪಕ್ಷ ಕಟ್ಟೋಕ್ಕೆ ರಾಜಕೀಯವಾಗಿ ಕೊಡಗಿನಲ್ಲಿ ಕೆಲಸ ಮಾಡಿದಾಗಿರ್ಬೋದು, ಬೇರೆ ಕಡೆ ಕೆಲಸ ಮಾಡಿದಾಗಿರ್ಬೋದು, ಯಾವತ್ತೂ ಕೂಡ ಒಬ್ಬ ವ್ಯಕ್ತಿಯನ್ನು ಗುರುತಿಸಿ ಅವನು ಯಾವ ಪಕ್ಷ ಸಂಘಕ್ಕೆ ಸೇರಿದ್ದಾನೆ ಅಂಥೇಳಿ ನನ್ನ ತೀರ್ಮಾನಗಳನ್ನು ತಗೊಳ್ಳಿಲ್ಲ, ನಿಲುವನ್ನು ನಾನು ತಗೊಳ್ಳಿಲ್ಲ, ಕೆಲಸವನ್ನು ಕೂಡ ಆ ರೀತಿ ಮಾಡಿಲ್ಲ. ಭಾಳ ಮುಖ್ಯವಾಗಿ ಆಯ್ಕೆಯಾಗಿದ್ದ ನಂತರ ಕೂಡ ನಾನು ಆ ರೀತಿ ಕೆಲಸನೇ ಮಾಡಿಲ್ಲ. ಅದರಿಂದ ಈ ರೀತಿಯಾದಂಥ ಒಂದು ಆಕ್ರೋಶ ಉಂಟಾಗಿದೆ. ಅಂದರೆ ಅವರು ಮಾಡಿದಂಥ ಪ್ರತಿಭಟನೆಯ ರೀತಿ ಮತ್ತು ನಾನು ನಡ್ಸ್ಕೊಂಬಂದಿರುವಂಥ ನನ್ನ ಕಾರ್ಯವೈಖರ್ಯ, ಇದನ್ನು ಅವರು ಅರ್ಥ ಮಾಡ್ಕೊಂಡಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಆದರೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಪ್ರತಿಭಟನೆ ಏನಿದೆ ಇದು ಮೂಲಭೂತ ಹಕ್ಕು, ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕು. ಈ ಹಕ್ಕಿಗೋಸ್ಕರ ನನ್ನ ಇಪ್ಪತ್ತೇಳು ವರ್ಷದ ವೃತ್ತಿ ಜೀವನದಲ್ಲಿ ನಾನು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀನಿ. ಯಾರೇ ಕೂಡ ಮೂಲಭೂತ ಹಕ್ಕನ್ನು ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಬಂದಾಗ ನಾನು ಅವರು ಫೀಸ್ ಕೊಟ್ಟರೆ ಸರಿ, ಕೊಟ್ಟಿಲ್ಲ ಅಂದರೆ ಸರಿ, ಅದ್ರ ವಿರುದ್ಧ ಧ್ವನಿಯನ್ನು ಎತ್ತಿದ್ದೇನೆ. ಮತ್ತು ಬರೀ ಒಬ್ಬ ವಕೀಲನಾಗಿ ಅಲ್ಲ, ಒಬ್ಬ ಸಾಮಾಜಿಕ ಕಳಕಳಿ ಇರುವಂಥ ಚಿಂತನೆ ಆಧಾರದ ಮೇಲೆ ಕೂಡ ನಾನು ಅದರ ವಿರುದ್ಧ ಧ್ವನಿಯನ್ನು ಎತ್ತಿದ್ದೇನೆ. ಅದೇ ರೀತಿ ಮುಂದಕ್ಕೂ ಕೂಡ ನಾನು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ. ನಾನು ಈಗಾಗಲೇ ಹೇಳ್ದಾಗೆ ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳು ಮಾತ್ರ ಅಲ್ಲ, ಮುಂದಕ್ಕೂ ಕೂಡ ಇದೇ ರೀತಿ ನಾನು ಕೆಲಸ ಮಾಡ್ತೀನಿ. ನೋಡಿ, ಈಗ ಒಂದು ಚಟ್ಟ ಕಟ್ಟಿ ಪ್ರತಿಕೃತಿಯನ್ನು ದಹನ ಮಾಡುವಂಥದ್ದು ಇದೆಯಲ್ಲ, ಅದು ಕೊಡವ ಸಂಸ್ಕೃತಿನಲ್ಲಿ ಅದನ್ನು ಯಾರೂ ಕೂಡ ಸ್ವೀಕಾರ ಮಾಡೋದಿಲ್ಲ. ಅದರಿಂದ ಆ ರೀತಿಯಾಗಿ ವ್ಯಾಪಕವಾದಂಥ ಪ್ರತಿರೋಧ ವ್ಯಕ್ತವಾಗಿದೆ. ಈಗ ಸೋಮವಾರಪೇಟೆಯ ಕೊಡವ ಸಮಾಜ ಒಬ್ಬ ಬಿಟ್ಟರೆ ಇನ್ಯಾರೂ ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಅವರು ಪಾಪ ಒತ್ತಡಕ್ಕೆ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಒತ್ತಡಕ್ಕೆ ಹೋಗಿ ಮಾಡಿದ್ದಾರೆ. ಇವ್ರು ಯಾರು ಕೂಡ ಕಾಂಗ್ರೆಸ್ನವರಲ್ಲ. ಯಾವ ಕೊಡವ ಸಮಾಜ, ಫೆಡರೇಷನ್ ಆಫ್ ಕೊಡವ ಸಮಾಜ, ಅಖಿಲ ಕೊಡವ ಸಮಾಜ, ಇವ್ರು ಯಾರು ಕೂಡ ಕಾಂಗ್ರೆಸ್ನವರಲ್ಲ. ಅವರು ಸೋಮವಾರಪೇಟೆ ಅಧ್ಯಕ್ಷರು ಬಿ ಜೆ ಪಿನವರು, ಬಿ ಜೆ ಪಿಗೆ ಸಕ್ರಿಯವಾಗಿ ಚುನಾವಣೆಯಲ್ಲಿ ಭಾಗವಹಿಸುವವರು. ಇವ್ರು ಯಾರು ಕೂಡ ಭಾಗವಹಿಸೋರಲ್ಲ. ಅವರು ಸ್ವತಂತ್ರವಾಗಿ ಈ ರೀತಿ ಆಗಿದೆ ಅಂತೇಳಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರು ಮಾತ್ರ ಅಲ್ಲ, ದಲಿತ ಸಮುದಾಯದವರು ಕೂಡ ಮಾಡಿದ್ದಾರೆ, ಗಿರಿಜನರು ಕೂಡ ಮಾಡಿದ್ದಾರೆ, ಅಲ್ಪಸಂಖ್ಯಾತರು ಮಾಡಿದ್ದಾರೆ, ಹಿಂದುಳಿದ ವರ್ಗದವರು ಮಾಡಿದ್ದಾರೆ. ಸೋಮವಾರಪೇಟೆ, ಕುಶಾಲನಗರ, ಶನಿವಾರ ಸಂತೆ ಎಲ್ಲ ಕಡೆಯಲ್ಲಿ ಮಾಡಿದ್ದಾರೆ. ಅದು ನಾವು ಒಂದು ಜಾತಿಗೆ ಇವರು ನನ್ನನ್ನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಆ ಜನಾಂಗದವರು ಪ್ರತಿಕ್ರಿಯೆ ಮಾಡ್ತಾರೆ. ಇದ್ದಾರೆ, ಯಾರು ನೊಂದವರಿದ್ದಾರೆ, ಅವರಿಲ್ಲ ಇವ್ರ ಜೊತೆ, ಅವ್ರು ನನ್ನ ಜೊತೆ ಇದ್ದಾರೆ. ಯಾಕಂದ್ರೆ ನಾನು ನ್ಯಾಯ ಕೊಡಿಸ್ತೀನಿ. ಇವರು ಆ ಪ್ರತಿಭಟನೆ ಪೊನ್ನಣ್ಣ ಅಧಿಕಾರ ಅಂದರೆ ಇದನ್ನ ಯಾಕೆ ಒಂದು ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಭಟನೆ ಯಾವ ರೀತಿ ದಾರಿ ತಪ್ಪಿಬಿಟ್ಟಿದೆ ಕೊಡಗಿನಲ್ಲಿ, ಹೆಚ್ಚಾಗಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಅಂತೇಳಿ ದಯವಿಟ್ಟು ಇದನ್ನ ಭಾರತೀಯ ಜನತಾ ಪಕ್ಷದವರು ಅರ್ಥ ಮಾಡ್ಕೊಬೇಕು. ಇವತ್ತು ಜನಾಭಿಪ್ರಾಯ ಯಾವ ಥರ ಇದೆ, ಯಾಕೆ ಈ ಥರ ಸೃಷ್ಟಿಯಾಗಿದೆ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ, ನಾನೇನು ಅವ್ರಿಗೆ ಉಪದೇಶ ಹೇಳೋಕ್ಕಾಗಲ್ಲ ರಾಜಕೀಯವಾಗಿ. ಅವ್ರು ಭಾಳ ಚತುರರು, ರಾಜಕಾರಣ ಚತುರರು, ನಾನು ಉಪದೇಶ ಹೇಳೋಕ್ಕಾಗಲ್ಲ. ಆದರೆ ಇಲ್ಲಿಯ ಜನರ ಮನಸ್ಥಿತಿ ಏನಿದೆ ಮತ್ತು ಜನರ ಭಾವನೆ ಏನಿದೆ ಅದು ಧಕ್ಕೆ ಆಗುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ ಅವರು. ಜನರೀಗ ಆತಂಕ ಒಳಗೆ ಆತಂಕ ಮತ್ತು ಆಕ್ರೋಶ ವ್ಯಕ್ತಪಡಿಸ್ಲಿಕ್ಕೆ ಕಾರಣ ಅವ್ರಿಗೆ ನೋವಾಗಿದೆಯಲ್ಲ, ಅವರ ಭಾವನೆಗಳಿಗೆ ತೊಂದರೆ ಧಕ್ಕೆ ಆಗಿರೋದ್ರಿಂದ ತಾನೇ ಮಾತಾಡ್ತಾ ಇದ್ದಾರೆ. ಅದು ಧಕ್ಕೆ ಆಗುವಂಥ ರೀತಿ ನಾನು ರಾಜಕೀಯ ಪಕ್ಷವಾಗಿ ಆ ಪಕ್ಷದ ನಾಯಕತ್ವವನ್ನು ವಹಿಸ್ಕೊಂಡಿರುವಂಥವ್ರು ಯಾಕೆ ಮಾತಾಡಬೇಕು?
ಸೊ ಅದನ್ನು ಇದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನಿಮ್ಮ ಪ್ರತಿಭಟನೆಯ ರೂಪರೇಷೆಗಳನ್ನು ತಿದ್ದುಕೊಳ್ಳಿ. ಪ್ರತಿಭಟನೆ ನಾವು ಸ್ವಾಗತ ಮಾಡ್ತೀವಿ, ಪ್ರತಿಭಟನೆಯನ್ನು ತಾರತಮ್ಯ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ನನ್ನನ್ನು ಗುರಿ ಮಾಡಿದ್ದಾರೆ? ನಾಯಕತ್ವ ಬೆಳಿಬಾರ್ದ? ಶಾಶ್ವತವಾಗಿ ಇವ್ರದೇ ಒಂದು ನಾಲ್ಕೈದು ಜನರ ಕೈನಲ್ಲಿ ಕೊಡಗಿನ ರಾಜಕೀಯ ಉಳಿಬೇಕು ಅಂತನಾ? ಹೊಸ ನಾಯಕತ್ವಕ್ಕೆ ಅವಕಾಶ ಕೊಡಿ, ಬೆಳಿಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಸೇವೆಯನ್ನು ಮಾಡ್ತೀನಿ ಅಂತೇಳಿ ಜನರ ಹತ್ರ ಹೋಗಿ ಗೆದ್ದು ಬಂದಿರೋರು. ನಾವ್ಯಾವುದು ಹಿಂದಿನ ಬಾಗಿಲಿಂದ ಬಂದಿಲ್ಲ. ಜನ ಆಶೀರ್ವಾದ ಮಾಡಿ ಆಯ್ಕೆ ಮಾಡಿದರೆ ಕೆಲಸ ಮಾಡಬೇಕು. ಮತ್ತು ರಸ್ತೆಗಳನ್ನು ಮಾಡಿದಂಥದ್ದಾಗಲಿ, ಯಾವುದೇ ಕಾಮಗಾರಿಗಳನ್ನು ಮಾಡಿದಂಥ ಸಂದರ್ಭದಲ್ಲಾಗಲಿ, ಇದು ಯಾರ ಮನೆಗೆ ಹೋಗ್ತದೆ, ಅವ್ರ ಮನೆಗೆ ಹೋಗ್ತದೆ, ಅವ್ರ ದಾರಿ, ಇಲ್ಲಿ ಯಾರು ಜಾಸ್ತಿ ಇದ್ದಾರೆ, ಇದನ್ನು ಯಾವುದೂ ನಾನು ನೋಡಿಲ್ಲ, ನೋಡೋದಿಲ್ಲ, ಮುಂದಕ್ಕೂ ನೋಡೋದಿಲ್ಲ. ಬಹುಶಃ ಅವ್ರ ಉದ್ದೇಶ ಏನು ಅಂತ ಹೇಳ್ತೀನಿ, ಈ ರೀತಿಯಾದಂಥ ಒಂದು ವಿಷಯವನ್ನು ನನ್ನ ಮನಸ್ಸಿನಲ್ಲೂ ಕೂಡ ನನ್ನ ಹೃದಯದಲ್ಲೂ ಹಾಕಬೇಕು, ಹಾಗಾಗಿ ನಾನು ದಾರಿ ತಪ್ಪಿಸ್ಬೇಕು ಅಂತ ಇರ್ಬೋದೇನೋ ಗೊತ್ತಿಲ್ಲ. ಆದರೆ ಇದು ಸಮಾಜಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ ಬಯಸ್ತೀನಿ. ಸಮಾಜಕ್ಕೆ ಇದು ಒಳ್ಳೆಯದಲ್ಲ. ಇದನ್ನು ಈಗಾಗಲೇ ನೀವು ಇದರಿಂದ ಪಾಠ ಕಲ್ತರೆ ಒಳ್ಳೆಯದು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.